ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಮಡಿಕೇರಿ ನಗರ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ಮೈತ್ರಿ ಪೊಲೀಸ್ ಸಮುದಾಯ ಭವನದಲ್ಲಿ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಆಟೋ, ಲಾರಿ, ಕಾರ್ ಮಾಲೀಕರು, ಚಾಲಕರು ಸೇರಿದಂತೆ ವೈದ್ಯಕೀಯ ಶಿಕ್ಷಣ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಡಿಕೇರಿ ನಗರ ಠಾಣೆಯ ವೃತ್ತ ನಿರೀಕ್ಷಕ ಪಿಕೆ ರಾಜು ರಸ್ತೆ ಸುರಕ್ಷತಾ ನಿಯಮಗಳ ಕುರಿತು ಮಾಹಿತಿ ಒದಗಿಸಿದರು. ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿ ವಾಹನ ಚಲಾಯಿಸಿದ್ರೆ ಉಂಟಾಗುವ ಅಪಾಯ ಹಾಗೂ ಅನಾಹುತಗಳ ನೈಜ ಫೋಟೋ ಹಾಗೂ ವಿಡಿಯೋಗಳನ್ನು ಪಿಪಿಟಿ ಮೂಲಕ ಪ್ರಸಾರ ಮಾಡಿ ಚಾಲಕರಿಗೆ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಿದರು. ಭಾರತದಲ್ಲಿ 4 ಸೆಕೆಂಡ್ಗೊಮ್ಮೆ, ಇಡೀ ಜಗತ್ತಿನಲ್ಲಿ 24 ಸೆಕೆಂಡ್ಗೆ ಒಬ್ಬರಂತೆ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪುತ್ತಿರುವುದು ಆಘಾತಕಾರಿ ವಿಚಾರ ಎಂದರು. ರಕ್ತದ ಅಗತ್ಯವುಳ್ಳವರಿಗೆ ರಕ್ತದಾನ ಮಾಡಿ, ರಸ್ತೆಗೆ ರಕ್ತದಾನ ಮಾಡದಿರಿ, ಕುಡಿದು ವಾಹನ ಚಲಾಯಿಸಬೇಡಿ, ಕಣ್ಣಿನ ದೃಷ್ಟಿ ತಪಾಸಣೆ ಮಾಡಿಸಿಕೊಳ್ಳಿ, ಅತಿ ವೇಗ ಹಾಗೂ ಅಜಾಗರೂಕತೆ ಒಳ್ಳೆಯದಲ್ಲ, ಮೊಬೈಲ್ನಲ್ಲಿ ಮಾತನಾಡುತ್ತಾ ವಾಹನ ಚಲಾಯಿಸಬೇಡಿ, ಹೆಲ್ಮೆಟ್, ಸೀಟ್ ಬೆಲ್ಟ್ ಧರಿಸಿ, ವಾಹನದ ಅಗತ್ಯ ದಾಖಲೆಗಳನ್ನು ಇಟ್ಟುಕೊಳ್ಳಿ ಎಂದು ಸಲಹೆ ನೀಡಿದರು.
ಅಪಘಾತದಿಂದ ಅವರ ಮನೆಯ ಪರಿಸ್ಥಿತಿ ಆದಂಥದ್ದನ್ನು ಸಾಕಷ್ಟು ಹತ್ತಿರದಿಂದ ನೋಡಿದ್ದೇವೆ. ಈಗ ನೀವೆಲ್ಲರೂ ಕೂಡ ವಿದ್ಯಾರ್ಥಿಗಳಿದ್ದೀರಾ. ನಿಮ್ಮ ಪಾಲಕರು, ಪೋಷಕರು ದುಡಿದ್ರೆ ಅಥವಾ ನಿಮ್ಮ ಅಕ್ಕ, ಅಣ್ಣ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ ಸಂಪಾದನೆ ಮಾಡಿದ್ರೆ ನಿಮ್ಮ ವಿದ್ಯಾರ್ಥಿ ಜೀವನ, ನೀವೇನು ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೀರಾ, ಅದಕ್ಕೆ ಫೀಸಿಂದ ಹಿಡಿದು ನಿಮ್ಮ ಊಟ, ಬಟ್ಟೆ ಪ್ರತಿಯೊಂದಕ್ಕೂ ಅವರ ದುಡಿಮೆ ಕಾರಣ ಆಗಿದೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಬಹುತೇಕ ನಮ್ಮ ಚಾಲಕ ಬಂಧುಗಳು ನಿಮ್ಮನ್ನು ನಂಬಿ ಒಂದು ಕುಟುಂಬ ಜೀವನ ಮಾಡ್ತಾ ಇರುತ್ತೆ. ಚಾಲಕ ಬಂಧುಗಳೆಲ್ಲರೂ ಕೂಡ ಆ ಕುಟುಂಬದ ಆಧಾರ ಸ್ತಂಭಗಳು. ನಿಮ್ಮ ತಂದೆ ತಾಯಿ, ಹೆಂಡತಿ, ಮಕ್ಕಳು, ಈ ರೀತಿ ನೇರವಾಗಿ ಅವಲಂಬಿತರು ಒಂದು ಕಡೆ ಆದರೆ, ಪರೋಕ್ಷವಾಗಿ ನಿಮ್ಮನ್ನು ಅವಲಂಬಿತರಾದವರು ಒಂದು ಕಡೆ ಇರ್ತಾರೆ. ಬಹಳ ಹತ್ತಿರದಿಂದ ಕುಟುಂಬಗಳನ್ನು, ಅಪಘಾತದಲ್ಲಿ ಮರಣ ಹೊಂದಿರತಕ್ಕಂಥ ಕುಟುಂಬಗಳನ್ನು ಹಾಗೂ ಅಪಘಾತದಲ್ಲಿ ಶಾಶ್ವತ ಅಂಗವೈಕಲ್ಯವನ್ನು ಹೊಂದಿರತಕ್ಕಂಥ ಕುಟುಂಬಗಳನ್ನು ನಾನು ಬಹಳ ಹತ್ತಿರದಿಂದ ನೋಡಿದಾಗ ನಿಜಕ್ಕೂ ತುಂಬ ನೋವಾಗುತ್ತೆ. ಒಂದೊಂದು ಸಲ ಪ್ರಕರಣಗಳಲ್ಲಿ ಯಾರೋ ಮಾಡಿದ ತಪ್ಪಿಗೆ, ವಾಹನ ಚಾಲನೆ ಮಾಡಿದಂಥವ್ರು, ವಾಹನ ಚಾಲನೆ ಯಾರು ಮಾಡ್ತಾ ಇರ್ತಾರೆ, ಅವ್ರು ಮಾಡಿದಂಥ ತಪ್ಪಿಗೆ ಏನೂ ತಪ್ಪಿಲ್ಲದೆ ಅಮಾಯಕವಾಗಿ ಅವರು ರಸ್ತೆಯಲ್ಲಿ ನಿಂತಿರ್ತಕ್ಕಂಥವ್ರು, ರಸ್ತೆ ದಾಟ್ತಾ ಇರ್ತಕ್ಕಂಥವ್ರು ಜೀವ ಕಳ್ಕೊಂಡಿರೋದನ್ನ, ಶಾಶ್ವತ ಅಂಗವೈಕಲ್ಯಕ್ಕೊಳಗಾಗಿರೋದನ್ನ ನೋಡಿದ್ದೇವೆ. ಹಾಗೆಯೇ ಎಲ್ಲ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿಕೊಂಡು, ವೆಹಿಕಲ್ ಡಾಕ್ಯುಮೆಂಟನ್ನೆಲ್ಲನೂ ಅಚ್ಚುಕಟ್ಟಾಗಿ ಇಟ್ಕೊಂಡು ವಾಹನ ಚಾಲನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯ ಯಾವುದೇ ನಿಯಮಗಳನ್ನು ಪಾಲನೆ ಮಾಡದೆ ಅಡ್ಡಾದಿಡ್ಡಿಯಾಗಿ ವಾಹನ ಚಾಲನೆ ಮಾಡಿ, ದಾಖಲಾತಿಗಳನ್ನ ಸರಿಯಾಗಿ ಇಟ್ಕೊಳ್ಳದೆ ವಾಹನ ಚಾಲನೆ ಮಾಡಿ ಮತ್ತೊಬ್ಬರ ಸಾವಿಗೆ ಹಾಗೂ ಶಾಶ್ವತ ಅಂಗವೈಕಲ್ಯಕ್ಕೆ ಆದಂಥವ್ರನ್ನ ನೋಡಿದ್ದೀವಿ. ಆದರೆ ಆ ನಂತರದ ಪರಿಸ್ಥಿತಿಯಲ್ಲಿ ಆ ಕುಟುಂಬದ ಪರಿಸ್ಥಿತಿ ಏನಾಗಿದೆ ಅಂತ, ಶಾಲೆ ಕಾಲೇಜಿಗೆ ಹೋಗ್ತಿದ್ದಂಥ ಮಕ್ಕಳು ತಮ್ಮ ವಿದ್ಯಾಭ್ಯಾಸವನ್ನು ಬಿಟ್ಟು ಅವರು ಕೂಲಿ ಕೆಲಸಕ್ಕೆ, ತೋಟ ಕೆಲಸಕ್ಕೆ ಹೋಗುವಂಥದ್ದನ್ನು ನಾವು ಈ ಕೊಡಗು ಭಾಗದಲ್ಲೇ ನೋಡಿದ್ದೇವೆ. ಗಾರೆ ಕೆಲಸಕ್ಕೆ ಡಿಗ್ರಿ ಓದ್ತಾ ಇದ್ದಂಥ ವಿದ್ಯಾರ್ಥಿ ಅವರ ತಂದೆ ಅಪಘಾತದಲ್ಲಿ ಮೃತಪಟ್ಟು ಆ ಫೀಸನ್ನು ಹೊಂದಿಸಕ್ಕಾಗ್ತಾನೆ ಮನೆಯನ್ನು ನೋಡ್ಕೋಬೇಕಾದಂಥ ಪರಿಸ್ಥಿತಿ ಬಂದಾಗ ಆತ ತನ್ನ ಡಿಗ್ರಿ ವಿದ್ಯಾಭ್ಯಾಸವನ್ನು ಮುಗಿಸಿ ಗಾರೆ ಕೆಲಸಕ್ಕೆ ಹೋಗ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಮನೆಯ ಯಜಮಾನ ಅಪಘಾತದಲ್ಲಿ ಮೃತಪಟ್ಟಿದ್ದಾನೆ. ಯಾವತ್ತೂ ಕೂಡ ಆ ಮನೆಯ ಹೆಣ್ಮಗಳು ಕೆಲಸಕ್ಕೆ ಹೋಗ್ತಾ ಇದ್ದವರು ತನ್ನ ಗಂಡ ಮೃತಪಟ್ಟ ನಂತರ ಮಕ್ಕಳ ಒಂದು ಶ್ರೇಯೋಭಿವೃದ್ಧಿಗೋಸ್ಕರ ತಾನು ಕೆಲಸಕ್ಕೆ ಹೋಗ್ಬೇಕಾದಂಥ ಪರಿಸ್ಥಿತಿಯನ್ನು ಕೂಡ ನೋಡಿದ್ದೇವೆ. ಹಾಗೆಯೇ ತಾನು ಅತ್ಯುನ್ನತವಾಗಿ ಸ್ಪೋರ್ಟ್ಸಲ್ಲಿ ತುಂಬ ಹೆಸರು ಮಾಡಬೇಕು ಅಂದ್ಕೊಂಡಂಥ ವಿದ್ಯಾರ್ಥಿ ಅಪಘಾತದಲ್ಲಿ ಕಾಲನ್ನು ಕಳ್ಕೊಂಡು ಶಾಶ್ವತ ಅಂಗವೈಕಲ್ಯಕ್ಕೆ ಒಳಗಾಗಿರೋದನ್ನು ನೋಡಿದ್ದೇವೆ. ಈ ರೀತಿ ಹೇಳ್ತಾ ಹೋದರೆ ಹೃದಯ ಕಲಕುವ, ಮನಸ್ಸು ಕಲಕುವ ಸಾಕಷ್ಟು ಚಿತ್ರಣಗಳು ನಮ್ಮ ಕಣ್ಮುಂದೆ ಇದೆ. ಮಕ್ಕಳು ಪೋಷಕರನ್ನ ಕಳ್ಕೊಂಡು ಅನಾಥರಾದಂಥ ನಿದರ್ಶನಗಳು ಕೂಡ ತಾವೆಲ್ಲ ಕೂಡ ಮೀಡಿಯಾದಲ್ಲಿ ನೋಡಿದ್ದೀರಾ, ಕೇಳಿದ್ದೀರಾ. ಈ ನಿಟ್ಟಿನಲ್ಲಿ ಇದಕ್ಕಿಂತ ಹೆಚ್ಚು ಜಾಸ್ತಿ ಮಾತನಾಡೋಂಥದ್ದೇನಿಲ್ಲ. ಯಾಕಂತಂದರೆ ಟ್ರಾಫಿಕ್ ರೂಲ್ಸ್ ಇರ್ತಕ್ಕಂಥದ್ದು, ಸರ್ಕಾರ ಉಲ್ಲಂಘನೆ ಮಾಡಿರ್ತಕ್ಕಂಥ ಸಂಚಾರಿ ನಿಯಮಾವಳಿಗಳಿರ್ತಕ್ಕಂಥದ್ದು, ಅದು ನಮ್ಮ ಹಾಗೂ ನಮ್ಮ ಕುಟುಂಬದ ಶ್ರೇಯೋಭಿವೃದ್ಧಿಗೋಸ್ಕರ.
ಕಾರ್ಯಕ್ರಮದಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ST Satish, RTO inspector Mohan, Madikeri ನಗರ ಠಾಣೆಯ ಎಸ್ಐ ಅನ್ನಪೂರ್ಣ, ಸಂಚಾರಿ ಠಾಣಾ ಎಸ್ಐ ಶ್ರೀಧರ್, ಆಟೋ ಮಾಲೀಕ ಮತ್ತು ಚಾಲಕರ ಸಂಘದ ಅಧ್ಯಕ್ಷ ಮೇದಪ್ಪ, ಪ್ರವಾಸಿ ವಾಹನ ಮಾಲೀಕರ ಹಾಗೂ ಚಾಲಕರ ಸಂಘದ ಅಧ್ಯಕ್ಷ ತೆಕ್ಕಡ ಸಂತು ಕಾರ್ಯಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.